ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಆಂಜನಮ್ಮ ಎನ್ನುವ ಮಹಿಳೆಯೋರ್ವಳು ಆಹಾರ ಇಲಾಖೆ ಎಡವಟ್ಟು ಮಾಡಿರುವ ಹಿನ್ನೆಲೆ ಅವಳು ಜೀವಂತ ಕಣ್ಣೆದುರು ನಿಂತಿದ್ರೂ ಕೂಡ ಆಹಾರ ಇಲಾಖಾಧಿಕಾರಿ ಪ್ರಕಾರ ಪಡಿತರ ಚೀಟಿಯಲ್ಲಿ ಮೃತಪಟ್ಟಿರುವುದಾಗಿ ಘೋಷಿಸಿದ್ದಾರೆ. ಇದನ್ನ ವಾರ್ಡಿನ ಸದಸ್ಯರು ಆದ ಸಿವಿ ಮಂಜುನಾಥ್ ಮಾತನಾಡಿ, ಆಹಾರ ಇಲಾಖೆ ನಿರ್ಲಕ್ಷ್ಯ ನಡೆಯನ್ನ ಖಂಡಿಸಿದ್ದಾರೆ. ಆಂಜನಮ್ಮ ತೀರಾ ಕಡು ಬಡವರು ಇದ್ದು, ಆಹಾರ ಇಲಾಖೆ ಎಡವಟ್ಟಿನಿಂದಾಗಿ ಅವರು ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಸಂಬಂಧಪಟ್ಟಂತೆ ಆಹಾರ ಇಲಾಖೆ ಕೂಡಲೇ ಲೋಪ ಸರಿಪಡಿಸಬೇಕಾಗಿದೆ. ಆಹಾರ ಇಲಾಖಾಧಿಕಾರಿ ಅವರ ಮನೆಗೆ ತೆರಳಿ ಸಮಾಧಾನ ಮಾಡಿ ಸೌಕರ್ಯ ಕಲ್ಪಿಸುವಂತೆ ಕ್ರಮ ಜರುಗಿಸಬೇಕು ಅಂತ ಒತ್ತಾಯಿಸಿದರು.
ನಮ್ಮ ಹೆಸರು ಸಿರ್ಬಿ ಮಂಜುನಾಥ್ ಅಂತೇಳಿ, ಪಟ್ಟಣ ಪಂಚಾಯತಿ ಸದಸ್ಯರು, 10ನೇ ವಾರ್ಡು. ಈಗ ನಮ್ಮ ವಾರ್ಡಿನಲ್ಲಿ ಒಬ್ಬ ಮಹಿಳೆ, ಕಡು ಬಡವಳು, ಅವಳಿಗೆ ದುಡ್ಕ ತಿನ್ನಕ್ಕೆ ಹೊಲನೂ ಇಲ್ಲ, ಇರೋಕ್ಕೆ ಮನೆಯೂ ಇಲ್ಲ. ಅಂಥವಳು ಪಾಪ ಬೇರೆಯವರ ಮನೆಯಲ್ಲಿ ಮುಸುರಿ ತೊಳೆದು ಜೀವನ ಮಾಡ್ತಾಳೆ. ಅಂಥ ಒಂದು ಮಹಿಳೆಯ ಅಂಥ ಕುಟುಂಬಕ್ಕೆ ಈ ದಿನ ತಾಲೂಕು ಆಫೀಸಿನಲ್ಲಿ ಏನಾಗಿದೆ ಅಂತ, ಆಹಾರ ಇಲಾಖೆಯಲ್ಲಿ ಅವರು ಕಡು ಬಡವರು, ಅಂಥದಕ್ಕಿಂತ ಕಡು ಬಡವರಾದಂಥ BPL ಕಾರ್ಡನ್ನು ತೆಗೆದು ಹಾಕಿರ್ತಾರೆ. ಕಾರಣ ಕೇಳಿದರೆ, ಇಲ್ಲ ಅವರು ಮಹಿಳೆ ಡೆತ್ ಆಗಿದ್ದಾರೆ, ಅದಕ್ಕಾಗಿ ತೆಗೆದು ಅಂತ ಹೇಳ್ತಾರೆ. ಜೀವಂತವಾಗಿರುವ ಒಬ್ಬ ಮಹಿಳೆಯ ರೇಷನ್ ಕಾರ್ಡನ್ನು ಯಾವ ಆಧಾರದ ಮೇಲೆ ತೆಗೆದ್ರೆ ಅಂತ ಕೇಳಿದರೆ ಅದಕ್ಕೆ ಅವರ ಹತ್ರ ಉತ್ತರ ಇಲ್ಲ. ಇಂಥ ಒಬ್ಬ ಬಡ ಕುಟುಂಬಕ್ಕಾದರೆ ಅವರು ಜೀವನ ಮಾಡೋದು ಹೇಗೆ? ಹೇಗೆ ಪಾಪ ಈ ಘನ ಸರ್ಕಾರ 2000 ರೂಪಾಯಿ ದುಡ್ಡು ಹಾಗೂ ಅವರು ಅಕ್ಕಿಯನ್ನು ಫ್ರೀ ಕೊಡ್ತಿದ್ರು, ಅದರಿಂದ ಜೀವನ ಮಾಡ್ತಿದ್ರು. ಈಗ ಅವ್ರು ಹೆಂಗೆ ಬದುಕಬೇಕು? ಹಾಗಾಗಿ ಅವರ 2 ವರ್ಷದಿಂದ ಅವ್ರಿಗೆ ಇದನ್ನೇ ಇಲ್ಲ, ರೇಷನ್ ಇಲ್ಲ, ಅಂಥವೆಲ್ಲ ಈಗ ಭಾಳ ನಡೆದಿದ್ದಾವೆ. ಈಗ ಮೇಲಧಿಕಾರಿಗಳು ಇದನ್ನು ಕೂಡಲೇ ಕ್ರಮ ತೆಗೆದುಕೊಂಡು ಸೂಕ್ತ ಒಂದು ಕಾನೂನನ್ನು ಜರುಗಿಸಬೇಕೆಂದು ತಮ್ಮಲ್ಲಿ ಆಗ್ರಹ ಮಾಡ್ತಿದ್ದೇನೆ. ಹಾಗೂ ಆ ಮಹಿಳೆ ಕುಟುಂಬಕ್ಕೆ ಶೀಘ್ರವೇ ನೂತನ ರೇಷನ್ ಕಾರ್ಡನ್ನು ಒದಗಿಸಿ, ಈಗ ಸರ್ಕಾರದಿಂದ ಏನೇನು ಮೂಲ ಸೌಕರ್ಯಗಳು ಸಿಗುತ್ತವೆ ಅದನ್ನೆಲ್ಲ ತಾವೇ ಮುಂದೆ ನಿಂತು ಮಾಡಿಕೊಡಬೇಕೆಂದು ನಾವು ಆಗ್ರಹ ಮಾಡ್ತಿದ್ದೇವೆ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಅವ್ರನ್ನೆಲ್ಲ ಕರ್ಕೊಂಡು ಉಗ್ರ ಹೋರಾಟ ಮಾಡಿ ಸರ್ಕಾರದ ಗಮನಕ್ಕೆ ಹೋಗೋಕ್ಕೂ ನಾವು ಮುಂದುವರಿತೀವಿ ಅಂತೇಳಿ ತಮಗೆ ಆದೇಶ ಮಾಡ್ತಿದ್ದೇವೆ.
ವಾಲ್ಮೀಕಿ ಸಮುದಾಯದ ಮುಖಂಡ ಕನಕೇರಿ ಪೆನ್ನಣ್ಣ ಮಾತನಾಡಿ, ಆಹಾರ ಇಲಾಖೆ ನಿರ್ಲಕ್ಷ್ಯ ಅಕ್ಷಮ್ಯ ಅಪರಾಧವಾಗಿದ್ದು ಶೀಘ್ರವೇ ಲೋಪ ಸರಿಪಡಿಸಬೇಕಾಗಿದೆ. ಆಂಜಿನಮ್ಮ ಕುಟುಂಬಕ್ಕೆ ಆಹಾರ ಇಲಾಖೆಯಿಂದ ಒದಗಿಸಬಹುದಾದ ಸೌಕರ್ಯವನ್ನ ಸಮರ್ಪಕವಾಗಿ ಸಕಾಲಕ್ಕೆ ಕಲ್ಪಿಸಬೇಕಾಗಿದೆ. ವಿಳಂಬ ಮಾಡಿದ್ರೆ ಆಹಾರ ಇಲಾಖೆಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಲಾಗುತ್ತೆ ಹಾಗೂ ಇಲಾಖೆಯ ಅಮಾನವೀಯ ನಡೆ ಖಂಡಿಸಿ ಕಾನೂನು ಹೋರಾಟ ಮಾಡಲಾಗುತ್ತೆ ಎಂದು ಎಚ್ಚರಿಸಿದರು.
ಇಲ್ಲ, ಇದ್ರೆ ಪಾಪ ಜೀವಂತ ಆಗಿದ್ದು ಇವರು ಡೆತ್ ಆಯ್ತು ಅಂತ ಮಾಡ್ಯಾರ. ಆ ಥರ ಯಾರು ಮಾಡ್ಯಾರೋ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಂಡು ವಜಾಗೊಳಿಸಿದ ಆ ಯಮಗೆ ಕಾರ್ಡ್ ಬರಂಗ ಮಾಡಿದೆ ಮಾಡಿ.
ಸೌಲಭ್ಯ ಇಲ್ಲ.
ಸೌಲಭ್ಯನಿಲ್ಲ, ಯಾವ ಸೌಲಭ್ಯನಿಲ್ಲ. ಮನೆ ಕರೆಂಟ್ ಇಲ್ಲ, ಕಾರ್ಡೂನಿಲ್ಲ. ಯಾವ್ದು ಕೇಳಕ್ ಹೋದ್ರೆ ಹುಡುಗರು ಸ್ಕಾಲರ್ಶಿಪ್ ಕೂಡ ಬರಂಗಿಲ್ಲ ಪಾಪ.
ರೇಷನ್ ಕಾರ್ಡ್.
ಇಲ್ದಂಗೆ ಆಯ್ತು. ಅದನ್ನ ಒಂದು ಸ್ವಲ್ಪ ನೀವೇ ಒಂದಿಟ್ಟು ಇದು ಮಾಡಿ ಮಾಡಿಸ್ಕೊಡಕ್ಕೆ ಒಂದಿಟ್ಟು ಇದು ಮಾಡಿ.
ಅದರಲ್ಲಿ ಡೆತ್ ಆಗೈತೆ ಅಂತ ಆಗ್ಯದ ರೀ. ಹ್ಯಾಂಗ ಈಗ ಇದಕ್ಕೆ ಏನು ಹೇಳ್ತೀರಿ?
ಡೆತ್ ಆಗತ್ತಂದ್ರೆ ಏನಾಗಿಲ್ಲ ಪಾಪ.
ಆಯಮ್ಮ ಜೀವಂತ ಇದ್ರು ಕೂಡ ಡೆತ್ ಆಗೈತೆ ಅಂತ ತೋರಿಸ್ತದೆ.
ಜೀವಂತ ಇದ್ದಾಳೆ, ಆದ್ರೆ ಡೆತ್ ಅಂತ ಮಾಡಿದ್ರೆ ಯಾವ ಥರದಿಂದ ಮಾಡ್ಯಾರ ಇವ್ರೇನು? ಬಂದು ಓಣಿಲಿ ಬರ್ಬೇಕು, ಪರಿಶೀಲನೆ ಮಾಡಿ ಕೇಳ್ಬೇಕ, ಅಕ್ಕಪಕ್ಕ ಕೇಳ್ಬೇಕ.
ಯಾವ ಯಾವ ದಾಖಲಾತಿ
ಯಾವ ತೀರ್ಕೆ ಅಂದಳ ಐದಳ ಅನ್ನೋದನ್ನ ತಿಳಿದಲ್ಲೇ ಮಾಡಿಬಿಟ್ರಲ್ಲ.
ಯಾವ ದಾಖಲಾತಿ ಇಲ್ದ ಆಧಾರದ ಮೇಲೆ ಮಾಡಿ.
ಅದನ್ನ ಯಾವ ದಾಖಲಾತಿ ಆಧಾರದ ಮೇಲೆ ಮಾಡಿರ ನೀವು ಅದನ್ನ ಫಸ್ಟ್ ಪರಿಶೀಲನೆ ಮಾಡಿ ಅಮ್ಮ ಕಾರ್ಡ್ ಬರತ್ತ ಹಂಗೆ ಮಾಡಿಕೊಡ್ರಿ ಅಂತ ಇದು ಮಾಡ್ತೀವಿ.